ವಿಶೇಷ ಇವತ್ತು ಈ ರಾಜ್ಯದಲ್ಲಿ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀವಿ ಮಾನ್ಯ ಸಿದ್ದರಾಮಯ್ಯನವರನ್ನ ಎರಡೂವರೆ ವರ್ಷ ಆಗಿದೆ ಅವರನ್ನ ಇಳಿಸಬೇಕು ಅಂತ ಹೇಳಿ ಅರೆ ನಾವು ಇವತ್ತು ಕೇಳ್ತಾ ಇದೀವಿ ಯಾರ ಯಾರ ಹತ್ರ ಆಗಿದೆ ಇದು ಎರಡೂವರೆ ವರ್ಷ ಅಂತ ಹೇಳಿ ಯಾರು ಹೇಳಿದಾರ ಏನ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹೇಳ್ಯಾರ ರಾಹುಲ್ ಗಾಂಧಿ ಅವ್ರು ಹೇಳ್ಯಾರ ಸೋನಿಯಾ ಗಾಂಧಿ ಅವ್ರು ಹೇಳ್ಯಾರ ವೇಣುಗೋಪಾಲ್ ಸಾಬ್ ಹೇಳ್ಯಾರ ಯಾರು ಹೇಳಾರ್ರಿ ಯಾರು ಇಲ್ಲ ಆದ್ರೂ ಸಹಿತ ಇವತ್ತು ದಿವಸ ಎರಡೂವರೆ ವರ್ಷ ಅಂತೇಳಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ ಆ ಕಾರಣಕ್ಕಾಗಿ ಇವತ್ತು ದಿವಸ ನಾವು ಕಲಬುರಗಿ ನಗರದ ಸಣ್ಣಬಸವೇಶ್ವರ ದೇವಸ್ಥಾನದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಸಹಿತ ನಾವು ಪೂಜೆ ಮಾಡಿ ಹರಕಿ ಹೊತ್ತಿದೀವಿ ಮಾನ್ಯ ಸಿದ್ದರಾಮಯ್ಯವರ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಅವರು ಮುಖ್ಯಮಂತ್ರಿ ಆದ್ರು ಐದು ವರ್ಷಗಳಲ್ಲಿ ರಾಜ್ಯದಲ್ಲಿ ಹಲವಾರು ಭಾಗ್ಯಗಳನ್ನು ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲ ನೋಡ್ತಾ ಇದೀವಿ ಅನ್ನ ಭಾಗ್ಯ ಆಗಿರ್ಬೋದು ಕೃಷಿ ಭಾಗ್ಯ ಆಗಿರ್ಬೋದು ಶಾದಿ ಭಾಗ್ಯ ಆಗಿರ್ಬೋದು ಹೀಗೆ ಹತ್ತು ಹಲವಾರು ಹಕ್ಕುಗಳಾಗಿರ್ಬೋದು ನಮ್ಮ ಹೊಲ ನಮ್ಮ ದಾರಿ ಹೀಗೆ ಎಲ್ಲರಿಗೂ ರೈತರಿಗೆ ಮಹಿಳೆಯರಿಗೆ ಕಾರ್ಮಿಕರಿಗೆ ಎಲ್ಲರಿಗೆ ಅನುಕೂಲ ಮಾಡಿರಕ ಸಿದ್ದರಾಮಯ್ಯ ಅವಧಿಗೆ ಅವ್ರ ನೇತೃತ್ವದ ಚುನಾವಣೆ ಆಗಿದೆ ಇವತ್ತು ರಾಜ್ಯದಲ್ಲಿ ಎಲ್ಲ ದಲಿತ ಸಮಾಜ ಹಿಂದುಳಿದ ವರ್ಗದವರು ಅಲ್ಪಸಂಖ್ಯಾತರು ಮೇಲ್ವರ್ಗದವರು ಮಹಿಳೆಯರು ಕಾರ್ಮಿಕರು ಎಲ್ಲರೂ ಸಹಿತ ಯಾವುದೇ ಜಾತಿ ಭೇದ ಯಾವುದೇ ಧರ್ಮ ಇಲ್ಲಿ ನೋಡ್ಲಾರ್ದೇ ಅವರಿಗೆ ಇವತ್ತು ದಿವಸ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ ನೂರ ಮೂವತ್ತಾರು ಸೀಟನ್ನು ತಂದಿದ್ದಾರೆ ಅವ್ರ ನೇತೃತ್ವದಲ್ಲಿ ಇವತ್ತು ದಿವಸ ಆ ನೂರ ಮೂವತ್ತಾರು ಶಾಸಕರು ಸೇರಿ ಶಾಸಕಾಂಗದ ಪಕ್ಷದ ನಾಯಕನಾಗಿ ಸಿದ್ದರಾಮಯ್ಯವರು ಮಾಡಿದಾರ ಏನ ರಾಜ್ಯದ ಜನ ಒಂದು ವರ್ಷಕ್ಕ ಎರಡು ವರ್ಷಕ್ಕ ಆಯ್ಕೆ ಮಾಡ್ಯಾರ ಐದು ವರ್ಷಕ್ಕ ಅಧಿಕಾರ ಆಡಳಿತ ಮಾಡ್ಲಕ್ಕ ಅಧಿಕಾರ ಕೊಟ್ಟಾರ ಇವತ್ ದಿವಸ ಶಾಸಕರೆಲ್ಲರೂ ಶಾಸಕ ಸಂಘದ ಪಕ್ಷದ ನಾಯಕನ ಆಯ್ಕೆ ಮಾಡೋ ಸಂದರ್ಭದಾಗ ಏನಾದ್ರು ಯಾರಾದ್ರೂ ಎರಡುವರೆ ವರ್ಷಕ್ಕೆ ಸಿದ್ದರಾಮಯ್ಯನವರು ಎರಡೂವರೆ ವರ್ಷಕ್ಕೆ ಮತ್ತೊಬ್ಬರು ಅಂತ ಹೇಳ್ಯಾರ ಏನು ಹೇಳೋ ಇಲ್ಲ ಯಾರು ಇದ್ರ ಬಗ್ಗೆ ಮಾತೇ ಆಡಿಲ್ಲ ಆದ್ರೂ ಸಹಿತ ಇವತ್ತು ಅವರಿಗೆ ಇಳಿಸ್ತೀನಿ ಇಳಿಸ್ತಾರ ಅಂತ ಹೇಳಿ ಒಂದು ಇದು ಬರ ಅವಾಜ್ ಬರ್ತಾ ಇದೆ ಆ ಕಾರಣಕ್ಕಾಗಿ ಇವತ್ತು ಶರಣ ಬಸವೇಶ್ವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ ಮಾನ್ಯ ಅವರಿಗೆ ಶಕ್ತಿ ಕೊಡ್ಲಿ ಇವತ್ತು ಈ ರಾಜ್ಯದಲ್ಲಿ ದಲಿತ ಸಮಾಜ ಹಿಂದುಳಿದ ಸಮಾಜ ಅಲ್ಪಸಂಖ್ಯಾತರು ಮೇಲ್ವರ್ಗದವ್ರು ಎಲ್ಲರೂ ಸಹಿತ ಅವ್ರು ಬ್ಯಾನ್ ನಲ್ಲಿ ಯಾವ್ದೇ ಕಾರಣಕ್ಕೂ ಅವ್ರು ಡಿಸ್ಟರ್ಬ್ ಮಾಡಬಾರೀ ಐದು ವರ್ಷ ಪೂರ್ಣಾವಧಿ ಸರ್ಕಾರ ಮಾಡಬೇಕು ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ರಿ